ಬಸ್ಗಳನ್ನ ಯಾರೆಲ್ಲ ತಗೋಬೇಕಂತ ಇದ್ರು ಶೋರೂಮ್ ಪ್ರೈಸ್ಗಿಂತ 7.5 ಲಕ್ಷ ರೂಪಾಯಿ ಕಮ್ಮಿ ಕೊಡ್ತಾ ಇದಾರೆ. ಎಲ್ಲ ಲೇಟೆಸ್ಟ್ ಮಾಡಲು ಸಿಂಗಲ್ ಓನರ್ ಬಸ್ಗಳು.
ಎಲ್ಲವೂ 23 ಮಾಡಲೇ. 33 ಸೀಟಿನ ಬಸ್ ಬೇಕಾ, 25 ಸೀಟಿನ ಬಸ್ ಬೇಕಾ?
ನೋಡಿ, ಟೋಟಲ್ 13 ಗಾಡಿಗಳು ಇದಾವೆ, 23 ಗಾಡಿಗಳು, ಎಲ್ಲಾ ಗಾಡಿಗಳು ಸಿಂಗಲ್ ಓನರ್. ಯಾರಿಗೆಲ್ಲ ಬೇಕು ಶೋರೂಮ್ ಪ್ರೈಸ್ಗಿಂತ ಹತ್ತತ್ರ 7.5 ಲಕ್ಷ ರೂಪಾಯಿ ಕಮ್ಮಿ ಕೊಡ್ತಾ ಇದಾರೆ. ಫುಲ್ ವಿಡಿಯೋ ನೋಡಿ ಯಾವ ತರ ಇದೆ, ಇನ್ನು ಎಲ್ಲ ತೋರಿಸ್ತೀನಿ. 33 ಸೀಟ್ ಬೇಕಾ ಅಥವಾ 25 ಸೀಟಿಂದ ಬೇಕಾ?
ಎಲ್ಲ ನಿಮಗೆ ಸಾಫ್ಟ್ವೇರ್ ಕಂಪ್ನಿಗೆ ಕೊಡ್ತಾ ಇದ್ದಿದ್ದು ನೋಡಿ. 15,000 ಓಡಿದೆ, 13,000 ಓಡಿದೆ, 20,000 ಒಳಗಡೆನೆ, 20,000 ಒಳಗಡೆನೆ ಓಡಿರೋದು ಗಾಡಿಗಳು ಎಲ್ಲ ಹೊಸ ಗಾಡಿ ಸರ್.
20,000 ಒಳಗಡೆನೆ
13 ಗಾಡಿ ನೋಡಿ, document original document.
Original RC card original ಎಲ್ಲ.
ಹೌದು, ಎಲ್ಲ ಇದೆ,
ಅಯ್ಯೋ ಹೆಂಗಪ್ಪ ಏನಪ್ಪ ಅಂತ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ.
ಯೋಚನೆ ಮಾಡಂಗಿಲ್ಲ.
ದೊಡ್ಡಿಡೋಣ, RTO submit ಮಾಡೋಣ ಅಷ್ಟೇ. ನಿನ್ನ ಹೆಸರು ಟ್ರಾನ್ಸ್ಫರ್.
ಹೌದು ಹೌದು ಹೌದು, 13 ಗಾಡಿದು ಬರೀ ನಿಮ್ಗೆ 15,000 20,000 ಹೊಡೆದ್ರು ನೋಡಿ ಹೊಸ ಗಾಡಿ ಥರನೇ ಇದೆ.
13 ಗಾಡಿಗಳದು. ಹ್ಮ್
ಶೋರೂಮಲ್ಲಿ ಬುಕ್ ಮಾಡಿದ್ರೆ ನಿಮಗೆ 30,80,000 ಇದೆ, 33.
ಹ್ಮ್ ಹ್ಮ್
ನಾನು ಅದರಲ್ಲೂ 7.5 ಲಕ್ಷ ಡಿಸ್ಕೌಂಟ್ ಮಾಡ್ತಾ ಇದ್ದೀನಿ ಸರ್.
ಸರ್ ನಮಸ್ಕಾರ, ಹೇಗಿದ್ದೀರಾ ಸರ್?
ನಮಸ್ಕಾರ, ನೀವು ಚೆನ್ನಾಗಿದ್ದೀನಿ, ನೀವು?
ನಾನು ಸೂಪರ್ ಆಗಿದ್ದೀನಿ ಸರ್. ಎಗೈನ್ ಮತ್ತೆ ಬಸ್ಗಳು ರೀಸೆಂಟಾಗಿ ಕೂಡ ಒಂದು ವಿಡಿಯೋ ಮಾಡಿದ್ವಿ, ಅವು ಕೂಡ ಎಲ್ಲ ಸೋಲ್ಡ್ ಆಗೋಗಿದ್ವು.
ಹೌದೌದು ಹೌದು
ಅದಾದ್ಮೇಲೂ ಕೂಡ ಸುಮಾರು ವಿಡಿಯೋ ಮಾಡಿದ್ವಿ.
ಹೌದು
ಅದಾದ ನಂತರ ಒಂದು ಬಲ್ಕ್ ಕಲೆಕ್ಷನ್, ಅದು 13 ಬಸ್ಗಳು ಒಂದೇ ಜಾಗದಲ್ಲಿ ಅಲ್ವಾ ಸರ್?
ಹೌದು ಹೌದು ಹೌದು, ಲೇಟೆಸ್ಟ್ ಮಾಡಲು 23 ಮಾಡಲೆಲ್ಲ ಎಲ್ಲ 23.
ಅದು ಕೂಡ ಲೇಟೆಸ್ಟ್ ಮಾಡಲ್ಲು, ಎಲ್ಲ 23 ಮಾಡಲೆ ಟೋಟಲ್. ಅಲ್ಲಿಂದ ಏನು ಈ 13 ಗಾಡಿಗಳು ನೋಡ್ತಾ ಇದ್ದೀರೋ ಎಲ್ಲವೂ ಕೂಡ 23 ಮಾಡಲ್ಸೆ.
ಹೌದು ಹೌದು, 23 ಮಾಡಲಲ್ಲಿ 25 ಸೀಟ್ ಇದೆ, 33 ಸೀಟು 2 ಬಸ್ ಇದೆ, 25 ಸೀಟು 11 ಬಸ್ ಇದೆ, ಎಲ್ಲ 23 ಮಾಡಲೆ.
ಹ್ಞೂ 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 ಓಕೆ, 23 ಮಾಡಲೆ.
ಹೌದು,
ಓಕೆ, ಇದರಲ್ಲಿ ಯಾವ್ದು ಸರ್ ಇದು? Tata Marco Polo.
Tata Marco Polo star bus prime ಅಂತ ಬರುತ್ತೆ ಇದು.
ಹ್ಞೂ ಹ್ಞೂ ಹ್ಞೂ
ಎಲ್ಲ ನಿಮಗೆ ಸಾಫ್ಟ್ವೇರ್ ಕಂಪ್ನಿಗೆ ಕೊಡ್ತಾ ಇದ್ದಿದ್ದು ನೋಡಿ.
ಹ್ಞೂ
15,000 ಓಡಿದೆ, 13,000 ಓಡಿದೆ, 20,000 ಒಳಗಡೆನೆ, 20,000 ಒಳಗಡೆನೆ ಓಡಿರೋದು ಗಾಡಿಗಳು ಎಲ್ಲ ಹೊಸ ಗಾಡಿ.
20,000 ಒಳಗಡೆನೆ. ಸೂಪರ್.
ಆಮೇಲೆ ಶೋರೂಮ್ಗಿಂತ ನಿಮಗೆ 7.5 ಲಕ್ಷ ಕಮ್ಮಿ ಕೊಡ್ತಾ ಇದ್ದೀನಿ.
ಶೋರೂಮ್ಗಿಂತ 7.5 ಲಕ್ಷ ಕಡಿಮೆ.
ಹೌದು, ಶೋರೂಮ್ ರೇಟ್ಗಿಂತ 7.5 ಲಕ್ಷ ಕಮ್ಮಿ ಕೊಡ್ತಾ ಇದ್ದೀನಿ.
ಅಂದರೆ ಈಗ ಅವ್ರಿಗೆ ಅದೇ ಯೋಚನೆ ಮಾಡ್ತಾ ಇರ್ತಾರೆ, 25 ಸೀಟಿನ ಶೋರೂಮಲ್ಲಿ ಏನು ಕಾಸ್ಟ್ ಇದೆ, 35 ಸೀಟಿಂದ ಏನು ಕಾಸ್ಟ್ ಇದೆ ಶೋರೂಮ್?
ಓಕೆ ಓಕೆ ಸರ್, 25 ಸೀಟ್ ಬಂದು 27 ಲಕ್ಷ ಇದೆ, 33 ಸೀಟ್ ಬಂದು 30,80,000 ಇದೆ.
ಓಕೆ ಓಕೆ
ನಾನು ಆ ರೈಟಲ್ಲಿ ನಿಮಗೆ 7.5 ಲಕ್ಷ 7.5 ಲಕ್ಷ ಕಮ್ಮಿ ಕೊಡ್ತೀನಿ. 33 ಸೀಟ್ ತೊಗೊಂಡ್ರು 7.5 ಲಕ್ಷ ಕಮ್ಮಿ, 25 ಸೀಟ್ ತೊಗೊಂಡ್ರು 7.5 ಲಕ್ಷ ಕಮ್ಮಿ ಕೊಡ್ತೀನಿ.
ಹ್ಞೂ ಓಕೆ
ಇವಾಗ 13 ಬಸ್ಸು ಯಾರು ಬಲ್ಕ್ ತೊಗೊಂಡ್ರೆ ಇಷ್ಟು ಅಮೌಂಟ್ ತಿರ್ಗಾ ಒಂದು 15-20 ಲಕ್ಷ ಕಮ್ಮಿ ಮಾಡಿ ಕೊಡ್ತೀನಿ.
ಹ್ಞೂ ಬಲ್ಕಲ್ಲಿ ತಗೊಂಡ್ರೆ
ಬಲ್ಕ್ ತೊಗೊಂಡ್ರೆ ಯಾರೋ ಸ್ಕೂಲವ್ರು ತೊಗೋಬೋದು, ಇಲ್ಲ ಫ್ಯಾಕ್ಟ್ರಿಯವ್ರು ತೊಗೊಬೋದು.
ಹಾಂ ಹಾಂ ಹಾಂ
ಬಲ್ಕ್ ತೊಗೊಂಡ್ರೆ ಅದರಲ್ಲೂ ಒಂದು 15-20 ಲಕ್ಷ ಕಮ್ಮಿ ಮಾಡಿ ಕೊಡ್ತೀನಿ.
ಅದರಲ್ಲೂ ಕೂಡ.
ಹೌದು, ಪಕ್ಕ
ಸೊ ಅಂದರೆ ಈಗ 25 ಸೀಟಿನ ಬಸ್ಸು ಏನು ಪ್ರೈಸಿಗೆ ಕೊಡ್ತಾ ಇದ್ದೀರಾ ನೀವು?
ಸರ್. ನಾನು ಕೊಡ್ತಾ ಇರೋದು ಇವಾಗ 19,50,000 ಕೊಡ್ತಾ ಇದ್ದೀನಿ.
19.5 ಲಕ್ಷಕ್ಕೆ 25 ಸೀಟಿಂದು, 33 ಸೀಟಿಂದು
ಹೌದು, 33 ಸೀಟ್ ಬಂದು ಅದು ಬಂದು 30,80,000 ಇದೆ, ಅದು ಬಂದು ನಿಮಗೆ 23 ಲಕ್ಷ ಕೊಡ್ತಾ ಇದ್ದೀನಿ.
23 ಲಕ್ಷ.
ಹೌದು
19.5 ಲಕ್ಷ, 23 ಲಕ್ಷ, ಯಾವ್ದಾದ್ರು ತಗೊಳ್ಳಿ.
ಹೌದು, ಹಾಂ, 33 ಸೀಟ್ಗೆ 23 ಲಕ್ಷ, 25 ಸೀಟ್ಗೆ 19,50,000.
ಓಕೆ, ಎಲ್ಲಿ ಬರ್ಬೇಕು ಸರ್ ಅವರು ಇದನ್ನು ಕಾಂಟ್ಯಾಕ್ಟ್ ಮಾಡಿ?
ಯಾವ್ದಾರ ತೊಗೊಳ್ಳಿ. ನಮ್ಮದು ರಾಜರಾಜೇಶ್ವರಿ ನಗರ ಪೊಲೀಸ್ ಸ್ಟೇಷನ್ ಇದೆಯಲ್ಲ, ಸ್ವಲ್ಪ ಮುಂದೆ ಬಂದರೆ ಮೆಟ್ ಪ್ಲೇಸು, ಅದ್ರ ಆಪೋಸಿಟೇ ಮಾದೇಶ್ವರ ಕಾರ್ಸ್ ಅಂತ.
ಹ್ಞೂ ಅಷ್ಟೇ. ಮಲೆ ಮಹದೇಶ್ವರ ಯೆಲ್ಲೋ ಬೋರ್ಡ್ ಕಾರ್ಸು ನೋಡಿರ್ತೀರಾ. ಸೊ ಈ ಬಸ್ಗಳ್ದೇನಾರು ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಬೆಂಗಳೂರಿನ ರಾಜರಾಜೇಶ್ವರಿ ನಗರ, RR ನಗರ ಅಂತಲೂ ಕರೀತಾರೆ. ಆ ಪೊಲೀಸ್ ಸ್ಟೇಷನ್ ಹತ್ರ ಬಂದು ಅಲ್ಲಿ ಯಾರನ್ನಾದ್ರೂ ಕೇಳಿ ಮಲೆ ಮಹದೇಶ್ವರ ಯೆಲ್ಲೋ ಬೋರ್ಡ್ ಕಾರ್ಸ್ ಎಲ್ಲಿ ಬರುತ್ತೆ ಅಂತ. ಅಲ್ಲಿ ಸುಮಾರು ಜನಕ್ಕೆ ಗೊತ್ತು, ಅಲ್ಲಿ ಕರ್ಕೊಂಬಂದು ಬಿಡ್ತಾರೆ.
ಹೌದು, ಆಮೇಲೆ ನಿಮಗೆ ಕಿಲೋಮೀಟ್ರನ್ನು ಇದು ತೋರಿಸ್ಕೊಡ್ತೀನಿ ಬನ್ನಿ.
ಸೊ ಅಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ರೆ ಸಾಕು. ಹ್ಞೂ ಎಲ್ಲ ನೋಡೋಣ ಸರ್ ಹಾಗಾದ್ರೆ ಬನ್ನಿ.
ಒಳಗಡೆ ಸೀಟನ್ನು ಬನ್ನಿ ಸರ್, ಬನ್ನಿ ಹೋಗೋಣ ಬನ್ನಿ ಸರ್. 33 ಸೀಟ್ ಇದೆ ನೋಡಿ, 4065 4114. ಬನ್ನಿ ಸರ್, ಒಳಗಡೆ ತೋರಿಸ್ಕೊಡ್ತೀನಿ ನಿಮ್ಗೆ ಹಂಗೆ.
ಒಳಗಡೆ ಕಂಡೀಷನ್ ಯಾವ ಥರ ಇದೆ ನೋಡಬೇಕು.
ಬನ್ನಿ ಸರ್, ಬನ್ನಿ.
ಲೇಟೆಸ್ಟ್ ಮಾಡಲಾಗಿರೋದ್ರಿಂದ ಒಂದು ವರ್ಷ ಒಂದೂವರೆ ವರ್ಷ ಗಾಡಿ ಏನು ಅಂತ ಮೆತ್ತಗಾಗಿರಲ್ಲ.
ನೋಡಿ ಸರ್, ಎಲ್ಲ 33 ಸೀಟ್ ಇದು. ಇದೊಂದು ಗಾಡಿ, ಅದೊಂದು ಗಾಡಿ, ಇನ್ನು ಮಿಕ್ಕಿದೆಲ್ಲ 25 ಸೀಟು.
25 ಸೀಟು,
ಕಿಲೋಮೀಟ್ರ್ ನೋಡಿ ಸರ್, ಇದು 13,565 ಓಡಿದೆ ನೋಡಿ. 65 ಕಿಲೋಮೀಟ್ರ್ ಓಡಿದೆ.
13,565 ಕಿಲೋಮೀಟ್ರ್ ಓಡಿರ್ತಕ್ಕಂಥ ಗಾಡಿ ಇದು, 33 ಸೀಟು.
33 ಸೀಟು.
ಓಕೆ, ಅಂದರೆ ಕಂಪ್ನಿಗಳಿಗೆಲ್ಲ ಇದೇ ಥರದ್ದಲ್ಲ ಸರ್ ಯೂಸ್ ಮಾಡೋದು?
ಹೌದು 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 ಸರ್, ಎಲ್ಲ ಸಾಫ್ಟ್ವೇರ್ ಕಂಪ್ನಿಗೆ ಓಡಿರೋದು ಇವಾಗ.
ಓಕೆ, ಹಾಂ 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 ಇದು 33 ಸೀಟಿಂದು ನೋಡಿ ಇಲ್ಲಿ ಯಾವ ಥರ ಇದೆ ಎಲ್ಲ ನೋಡ್ತಾ ಇರ್ಬೋದು.
ಹಾಂ, ಇದು 33 ಸೀಟು.
23 ಲಕ್ಷ ಅಲ್ಲ ಸರ್ ಇದು?
ಹೌದು ಹೌದು.
23 ಲಕ್ಷಕ್ಕೆ.
ಹೊಸದು ಬಂದು ನಿಮಗೆ 30,80,000 ಇದೆ.
ಹ್ಞೂ ಹ್ಞೂ
ನಮ್ಗೆ 7.5 ಲಕ್ಷ ಡಿಸ್ಕೌಂಟ್ ಮಾಡಿ 23 ಲಕ್ಷ ಕೊಡ್ತಾ ಇದ್ದೀನಿ.
ಸೂಪರ್. ಇದೇ ಥರನೇ ಇದೆಯಾ ಅದು ಕೂಡ?
ಅದನ್ನು 33 ಪಕ್ಕದಲ್ಲಿರೋದು.
ಹ್ಞೂ ಹ್ಞೂ ಹ್ಞೂ
ಬನ್ನಿ ಸರ್. ಆಮೇಲೆ ಅದ್ರ ಪಕ್ಕದಲ್ಲಿರೋದು 25 ಸೀಟರ್ಸು.
ಓಕೆ, ನೋಡಿ ಈಗ ನೋಡಿದ್ವಲ್ಲ 33 ಸೀಟಿಂದು 4114 ಗಾಡಿ ನಂಬರ್ ಇದ್ರ ನೋಡಿದ್ವಿ ಯಾವ ಥರ ಕಂಡೀಷನ್ ಇದೆ ಅಂತ ಹೇಳ್ಬಿಟ್ಟು.
ಇದು 4065, ಇದು 33 ಸೀಟ್, ಎರಡೇ ಬಸ್ ಇರೋದು. ಇದು ನೋಡಿ ಸರ್ ಒಳಗಡೆ
ಎರಡೇ ಬಸ್ ಇದು ನೋಡಿ, ಆ್ಯಸ್ಟಿ ಸೇಮ್ ಅಲ್ವಾ, ಅದೇ ಥರನೇ ಕಾನ್ಸೆಪ್ಟಲ್ಲಿ ಗಾಡಿ ಇರೋದು ಏನು.
ಸೇಮ್ ಸೇಮ್ ಎಲ್ಲ ಒಂದೇ ಥರ ಇದೆ, ಡಿಟೋ.
ಓ ನೋಡಿ ಎಲ್ಲ ಸೇಮ್, ಏನು ವ್ಯತ್ಯಾಸ ಇಲ್ಲ. ನೀವು ಒಂದು ಸೀಟ್ ಕಲರ್ ಆಗಿರ್ಬೋದು ಎಲ್ಲದೂ ಕೂಡ ಸೇಮ್ ಇದೆ, ನೀವು ನೋಡ್ತಾ ಇರ್ಬೋದು. ಮತ್ತು ಇದು ಬಿಟ್ಟು ಇನ್ನು ಪಕ್ಕದಡೆ 25 ಸೀಟಿಂದು.
ಅಲ್ಲಿ ಪಕ್ಕದಲ್ಲಿ ಇದ್ದಾರೆ ಬನ್ನಿ ಸರ್. 25 ಸೀಟು, 25 ಸೀಟ್ ಇದೆ. ಇನ್ನು ಮಿಕ್ಕಿದ 11 ಗಾಡಿನೂ ನಿಮಗೆ 25 ಸೀಟೆ.
ಓಕೆ,
ಇವೆರಡೇ ನೋಡಿ 33 ಇವಾಗ ನೋಡಿದ್ದು.
ಇವೆರಡು ಗಾಡಿಗಳು ಅಂದರೆ 33 ಸೀಟ್ ಯಾರಿಗೆಲ್ಲ ಬೇಕೋ ನೋಡಿ, ಬರೀ ಎರಡೇ ಗಾಡಿಗಳು ಇರ್ತಕ್ಕಂಥದ್ದು.
ಹೌದು,
ಯಾರಿಗಾದ್ರೂ ಬೇಕು ಅಂದರೆ ಬೇಗ ಬಂದು ತಗೊಳ್ಳಿ.
4065
4065 4114.
4114. ಹೌದು,
ನೆಕ್ಸ್ಟ್ ಇನ್ನು ಉಳಿದಿದ್ದೆಲ್ಲ 25 ಸೀಟರ್ಸು.
ಇದು ಒಂದು ಸತಿ ನೋಡಿಬಿಡಿ ಸರ್, 25 ಸೀಟು 4110 ಗಾಡಿ ನಂಬರು.
ಹ್ಞೂ ಹ್ಞೂ ಇದು ಬರೀ 25 ಸೀಟಿಂದಲ್ವ ಸರ್?
ಹೌದು
ನೋಡಿ ಇದರಲ್ಲೂ ಕೂಡ ಸೇಮ್ ಸೀಟ್ ಮಾತ್ರ ಚೇಂಜ್ ಕಡಿಮೆ ಜಾಸ್ತಿ ಆಗುತ್ತೆ ಅಂದ್ಬಿಟ್ರೆ ಎಲ್ಲ ಅದೇ ಅಲ್ವಾ ಸರ್?
ಹೌದು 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 ಹೌದು, ಸೇಮ್ ಇದೆ ನೋಡಿ, ಸೀಟೆಲ್ಲ ಒಂದೇ ಥರ ಬರುತ್ತೆ.
ಸ್ಟೇರಿಂಗ್ ಆಗಿರ್ಬೋದು ಎಲ್ಲದೂ ಕೂಡ. ಓಕೆ, ನೋಡಿ ನೋಡ್ತಾ ಇದ್ದೀರಲ್ವಾ? ಸೊ ಇದು 6,266 ಕಿಲೋಮೀಟ್ರ್ ಓಡಿದೆ ಈ ಗಾಡಿ. ಸೊ ಈ ಗಾಡಿ ಬಗ್ಗೆ ಕೂಡ ನೋಡ್ಕೋಬೋದು ನೀವು. ಸೂಪರ್. ಇದು 19.5 ಲಕ್ಷ, ಅದರಲ್ಲೂ ಕಡಿಮೆ ಮಾಡಿಕೊಡ್ತೀರಾ ಅಲ್ವಾ ಸರ್?
ಹೌದು ಹೌದು ಸರ್, ಹೌದು
ಸೂಪರ್. ನೋಡಿ ಯಾರಿಗಾದ್ರೂ ಬೇಕಾಗಿದ್ದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಮಲೆ ಮಹದೇಶ್ವರ ಕಾರ್ಸು ಅವರೇ ಇದನ್ನೆಲ್ಲ ಡೀಲ್ ಮಾಡ್ತಾ ಇರೋದು. 4110 ಗಾಡಿ ನಂಬರು. ಇದೊಂದೇ ಅಂತಲ್ಲ, ಟೋಟಲು ಎರಡು ಗಾಡಿ 33 ಸೀಟ್ ಇದೆ. ಇನ್ನು ಉಳಿದಿರ್ತಕ್ಕಂಥ ಇನ್ನು 11 ಗಾಡಿಗಳು ಕೂಡ 25 ಸೀಟಿಂದು ಇರ್ತಕ್ಕಂಥದ್ದು. 19.5 ಲಕ್ಷ, 23 ಲಕ್ಷ. ಯಾರಾದರೂ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ, ಡೀಲ್ ಮಾಡ್ಕೊಳ್ಳಿ.
ಸರ್. ನೋಡಿ, ಎಲ್ಲ ಹೊಸ ಗಾಡಿ ಥರನೇ ಇದೆ, ಎಲ್ಲ 23 ಮಾಡಲೆ.
ಹ್ಞೂ ಹ್ಞೂ
ಬರೀ ನಿಮ್ಗೆ 15,000 20,000 ಹೊಡೆದ್ರೂ ನೋಡಿ ಹೊಸ ಗಾಡಿ ಥರನೇ ಇದೆ.
ಹ್ಞೂ
ಶೋರೂಮಲ್ಲಿ ಬುಕ್ ಮಾಡಿದ್ರೆ ನಿಮಗೆ 30,80,000 ಇದೆ 33.
ಹ್ಞೂ ಹ್ಞೂ
ನಾನು ಅದರಲ್ಲೂ 7.5 ಲಕ್ಷ ಡಿಸ್ಕೌಂಟ್ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ನೋಡಿ, ಇದೇ ಥರ ಇವಾಗ ಹೊಸ ಗಾಡಿ ತೊಗೊಳ್ಳೋ ಬುಕ್ ಮಾಡೋಕೆ ಬದಲು ಇದೇ ತೊಗೋಬೋದು ನೀವು, ಯಾವುದೇ ಥರ ಇದಿಲ್ಲ.
ಹ್ಞೂ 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 ಓಕೆ, ಅದೇ ಈಗ ಸ್ಕೂಲು ಅವರು ಕಾಲೇಜಸ್ ಅವ್ರಿಗೆ ಬೇಕೇ ಬೇಕು ಈ ಥರ ಸ್ಟಾರ್ ಬಸ್ಗಳು. ಸೊ ಈ ಥರ ಬಸ್ಗಳು ಸಡನ್ ಆಗಿ ಒಂದು 5 ಗಾಡಿ ಕೊಡಪ್ಪ, 4 ಕೊಟ್ಬಿಡಿ, ಆ ಥರ ಬಲ್ಕಲ್ಲಿ ತೊಗೊಂಡ್ರೆ ಜಾಸ್ತಿನೇ ಮಾಡ್ಕೊಡ್ತೀರಾ?
ಸರ್, ಸ್ಕೂಲು ಆವಾಗ ಇನ್ನೂ ಡಿಸ್ಕೌಂಟ್ ಮಾಡಿ ಕೊಡ್ತೀನಿ. ಹೌದು, ಡಿಸ್ಕೌಂಟ್ ಮಾಡಿ ಕೊಡ್ತೀನಿ.
ಹಾಂ
ನೋಡಿ, ಇವಾಗ ಸ್ಕೂಲ್ ಅವ್ರಿಗೆ ಇವಾಗ 10 ಗಾಡಿ 20 ಗಾಡಿ ಬೇಕಂದ್ರೂ ಡಿಸ್ಕೌಂಟ್ ಮಾಡಿ ಕೊಡ್ತೀನಿ.
ಹ್ಞೂ ಸೂಪರ್.
ಇವಾಗ ನನ್ನ ಹತ್ರ ಇನ್ನೊಂದು 10 ಗಾಡಿ ಸ್ಟಾಕ್ ಬರ್ತಾ ಇದೆ. ಇದು 13 ಖಾಲಿ ಆದಮೇಲೆ ಇನ್ನೊಂದು 10 ಗಾಡಿ ಸ್ಟಾಕ್ ಬರ್ತಾ ಇದೆ.
ಹಾಂ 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 ಹ್ಞೂ ಹ್ಞೂ
ಬೇಕಾದ್ರೆ 20 ಗಾಡಿ ಬೇಕಂದ್ರೂ ಕೊಡ್ತೀನಿ.
Okay, super sir. ಹೇಗೇನು ಮಲೆ ಮಹದೇಶ್ವರ ಕಾರ್ಸ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಸಾಕಲ್ಲ ಸರ್?
ಹೌದು, ನಮ್ಮದು ರಾಜರಾಜೇಶ್ವರಿ ನಗರ ಪೊಲೀಸ್ ಸ್ಟೇಷನ್ ಇದೆಯಲ್ಲ, ಸ್ವಲ್ಪ ಮುಂದೆ ಬಂದರೆ ಮೆಟ್ಪ್ಲೇಸು, ಅದ್ರ ಆಪೋಸಿಟ್ ಸ್ಕ್ರೀನಲ್ಲಿ ನಂಬರ್ ಇರುತ್ತೆ, ಫೋನ್ ಮಾಡಿ ಸರ್.
ಹ್ಞೂ ಹ್ಞೂ
ಸರ್, 13 ಗಾಡಿ ಇದೆ ನೋಡಿ, document original document.
original RC card original ಎಲ್ಲ.
ಹೌದು, ಎಲ್ಲ ಇದೆ,
ಅಯ್ಯೋ ಹೆಂಗಪ್ಪ ಏನಪ್ಪ ಅಂತ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ.
ಯೋಚನೆ ಮಾಡಂಗಿಲ್ಲ.
ದೊಡ್ಡ RTO submit ಮಾಡೋಣ ಅಷ್ಟೇ, ನಿನ್ನ ಹೆಸರು ಟ್ರಾನ್ಸ್ಫರು.
ಹೌದು ಹೌದು ಹೌದು, 13 ಗಾಡಿದು.
13 ಗಾಡಿಗಳದು ನೋಡ್ಕೊಳ್ಳೋಣ. ಇಲ್ಲಿ ಒರಿಜಿನಲ್ RC card ನೋಡ್ತಾ ಇರ್ಬೋದು, ಕಾರ್ಡ್ಗಳಿದಾವ, ಇಲ್ಲೊಂದು ಗಾಡಿಗಳಿದಾವೆ. ಮಳೆ ಬರೋ ಟೈಮ್ ಆಯಿತು, ಬೇಗ ಬೇಗ ವೀಡಿಯೋ ಮುಗಿಸ್ತೀನಿ. ಯಾರಿಗೆಲ್ಲ ಬಸ್ ಬೇಕು, ಸ್ಟಾರ್ ಬಸ್ ಬೇಕು, ಅದರಲ್ಲೂ ಪ್ರೈಮ್ ಬೇಕು, 33 ಸೀಟಿನ ಬೇಕಾ, 25 ಸೀಟಿನ ಬೇಕಾ, 19.5 ಲಕ್ಷಕ್ಕೆ ಬೇಕಾ, 23 ಲಕ್ಷಕ್ಕೆ ಯಾರು ಬೇಕೋ ನೋಡಿ ಮಲೆ ಮಹದೇಶ್ವರ ಕಾರ್ಸ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಒರಿಜಿನಲ್ ಡಾಕ್ಯುಮೆಂಟು ಇಲ್ಲಿದೆ, ಬಸ್ಗಳು ಇಲ್ಲಿದ್ದಾವೆ. ಕಾಂಟ್ಯಾಕ್ಟ್ ಮಾಡಬೇಕು, ಮಾತಾಡಬೇಕು, ಡೀಲ್ ಮುಗಿಸ್ಬೇಕು, ಅದರಲ್ಲೂ ಕಮ್ಮಿ ಮಾಡಿಕೊಡ್ತಾರೆ ಅಲ್ವಾ ಸರ್?
ಹೌದು ಸರ್.